ನಾನು ಹೂತು ಹಾಕ್ಬಿಟ್ಟಿದ್ದೀನಿ ಹೆಣಗಳನ್ನು ಅಂತ ಹೇಳಿರ್ತಕ್ಕಂಥ ವ್ಯಕ್ತಿಯ ಹೇಳಿಕೆ ಮಾತ್ರ. ಇದು ಒಂದು ಭಾಗ. ಅಂದರೆ ಆತ ಬಂದು ಈ ಥರ ಒಂದು ಹೇಳ್ಕೊಂಡಿದ್ದಾನೆ, ದೂರು ಕೊಟ್ಟಿದ್ದಾನೆ ಇದ್ರ ಬಗ್ಗೆ ಅಂತ ಒಂದು ಭಾಗ. ಆದರೆ ಇನ್ನೊಂದು ಭಾಗ ಇದೇ ವಿಚಾರದಲ್ಲಿ ಒನ್ ಸಿಕ್ಸ್ಟಿ ಫೋರ್ ಹಿಂದಿನ C R P S C R P F ಪ್ರಕಾರ, ನಾವು ಸಿ ಆರ್ ಪಿ ಸಿ ಪ್ರಕಾರ ಹೋದಾಗ ಅಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಕರೀತಾರೆ. ಅದು ನ್ಯಾಯಾಧೀಶರ ಮುಂದೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಮುಚ್ಚಿದ ಲಕೋಟೆಯಲ್ಲಿ ಇರುತ್ತೆ. ಈಗ ಇನ್ನೊಂದೇನಾಗಿದೆ ಇಲ್ಲಿ ಅಂದರೆ, ಈ ಬಗ್ಗೆ ವ್ಯಕ್ತಿ ಏನೇನು ಹೇಳ್ದ ಅಂತ ನೋಡ್ತಾ ಬಂದರೆ ನಾವು ನೇತ್ರಾವತಿ ಸುತ್ತ ಸ್ವಚ್ಛತಾ ಕಾರ್ಯ ಮಾಡಬೇಕಾದ್ರೆ ನದಿ ತೀರದಲ್ಲಿ ಶವಗಳು ಪತ್ತೆಯಾಗಿದ್ವು ಅಂತ ಈ ವ್ಯಕ್ತಿ ಮಾತಾಡ್ತಾನೆ. ನೇತ್ರಾವತಿ ನಾನು ಸ್ವಚ್ಛತೆ ಮಾಡ್ತಾ ಇದ್ದಾಗ ನದಿ ತೀರದಲ್ಲಿ ಅನೇಕ ಶವಗಳು ಸಿಗ್ತಾ ಇತ್ತು. ಶವಗಳ ರಹಸ್ಯ ವಿಲೇವಾರಿಗೆ ನನಗೆ ಸೂಚನೆ ಬರ್ತಾ ಇತ್ತು. ಏನಾದ ಏನಾಗುತ್ತೆ ನಿಮಗೆ, ಅದು ಯಾರ್ದೋ ಅನಾಮಿಕರದ್ದು, ಯಾರಿಗೋ ಗೊತ್ತೇ ಇಲ್ಲ, ಅದು ಯಾರೋ ಸತ್ತೋಗಿದೆ. ಯಾಕಂದರೆ ಕೆಲವರು ಹೇಳ್ತಾರೆ ಪುಣ್ಯಕ್ಷೇತ್ರಗಳಲ್ಲಿ ಸತ್ತರೆ ಪುಣ್ಯ ಬರುತ್ತೆ ಅಂತೇಳಿ ಕೆಲವರು ಬಂದು ಸತ್ತೋಗಿದ್ದಾರೆ ಇಲ್ಲಿ, ಸೂಸೈಡ್ ಮಾಡ್ಕೊಂಬಿಟ್ರಲ್ಲಿ, ಈ ಒಂದು ಮಾತು ಇದೆ, ಇರಬಹುದು. ಆ ಥರ ಪುಣ್ಯಕ್ಷೇತ್ರಗಳಲ್ಲಿ ಯಾರಾದರೂ ಸತ್ತು ಹೋದಾಗ ಅವರೇ ಬಂದು ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಅಂಥ ಶವಗಳನ್ನು ಅವ್ರಿಗೆ ಸಂಬಂಧಿಕರು ಯಾರಿರ್ತಾರೋ ಅವ್ರನ್ನ ಹುಡುಕುವಂಥ ಪ್ರಯತ್ನಗಳಾಗ್ತವೆ. ಯಾವ ಬಸ್ಸಲ್ಲಿ ಬಂದಿದ್ರು, ಟಿಕೆಟಲ್ಲಿ ಬಂದಿದ್ರು, ಕಾರಲ್ಲಿ ಬಂದಿದ್ರಾ, ಟೂ ವೀಲರಲ್ಲಿ ಬಂದಿದ್ರಾ, ಯಾವ್ದಾದ್ರು ರೂಮಲ್ಲಿ ಉಳ್ಕೊಂಡಿದ್ರ ಅವರು, ಎಲ್ಲಿಂದ ಎಲ್ಲಿಗೆ ಬಂದಿದ್ರು ಅವರು, ಪ್ರಯಾಣ ಮಾಡಿದ್ರು, ಮೊಬೈಲ್ ಏನು, ಟವರ್ ಏನು, ಲೊಕೇಶನ್ ಏನು, ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಒಂದು ಫೋಟೋ ಹಾಕಿ ಪೇಪರ್ಗೆ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಹೌದು ನಮ್ಮ ಮನೆಯವರು ಅಂತ ಯಾರೋ ಬರ್ತಾರೆ. ಆದರೆ ಇಲ್ಲಿ ಯಾರೋ ಸತ್ತರೆ ಇನ್ಯಾರೋ ರಹಸ್ಯವಾಗಿ ವಿಲೇವಾರಿ ಮಾಡಿಬಿಡು ನೀನು ಅಂತ ಯಾಕೆ ಸೂಚನೆ ಕೊಡ್ತಾರೆ? ಎಲ್ಲಾದ್ರೂ ಹೂತು ಬಿಡು ಅಂತ ಯಾಕೆ ಹೇಳ್ತಾರೆ? ಅವ್ರದ್ದೇನೋ ಪಾತ್ರ ಇದ್ದಾಗ ತಾನೆ. ಇದನ್ನು ನಿರಾಕರಿಸ್ತೆ ನಾನು, ನಾನು ಮಾಡಲ್ಲ ಈ ಕೆಲಸನ ಅಂತ ಹೇಳಿದಾಗ ನನಗೆ ಚೆನ್ನಾಗಿ ಹೊಡೆದ್ರು, ಜೀವ ಬೆದರಿಕೆ ಹಾಕಿದ್ರು. ಈ ಹಿಂದಿನ ಕಾರ್ಮಿಕ ಒಬ್ಬ ಇದೇ ಥರ ಕೆಲಸ ಅವನಿಗೆ ಹೇಳಿದ್ರು, ಅವನು ಅದನ್ನು ಮಾಡಕ್ಕೆ ಒಪ್ಕೊಳ್ಳಿಲ್ಲ, ನಿಗೂಢವಾಗಿ ನಾಪತ್ತೆ ಆಗ್ಬಿಟ್ಟ, ನಿಗೂಢವಾಗಿ ಸತ್ತು ಹೋಗ್ಬಿಟ್ಟ ಅವನು. ಅಪ್ರಾಪ್ತರದು ಮಹಿಳೆಯರ ಅನೇಕ ಶವಗಳನ್ನು ನಾನು ಹೂತಾಕಿದ್ದೀನಿ. ಅನೇಕರು ಅಪ್ರಾಪ್ತರು, ಚಿಕ್ಕ ಚಿಕ್ಕ ವಯಸ್ಸವರು, ಎಲ್ಲ ಹದಿನೆಂಟು ವರ್ಷ ಒಳಗಿನವರು, ಹದಿನಾಲ್ಕು ವರ್ಷ ಒಳಗಿನವರು, ಕೆಲವರು ಮಹಿಳೆಯರು, ಅವ್ರ ಶವನ ಹೂತಾಕಿದ್ದೀನಿ. ಹಲವಾರು ಕಡೆ ನಾನು ಈ ಶವಗಳನ್ನು ಹೂತಾಕಿದ್ದೀನಿ, ಡೀಸೆಲ್ ಬಳಸಿ ಸುಟ್ಟಾಕಿದ್ದೀನಿ ಕೂಡ ಕೆಲವರು ಶವಗಳನ್ನು. ಶವ ಹೂತಿಟ್ಟಿರ್ತಕ್ಕಂಥ ಸ್ಥಳವನ್ನು ತೋರಿಸೋದಕ್ಕೆ ನಾನು ಈಗಲೂ ರೆಡಿಯಾಗಿದ್ದೀನಿ, ಆದರೆ ನನಗೆ ರಕ್ಷಣೆ ಸಿಕ್ಕರೆ ನಾನು ಯಾರು ನನಗೆ ಸೂಚನೆ ಕೊಟ್ಟಿದ್ರು ಅಂತ ನಾನು ಹೇಳ್ತೀನಿ ಅಂತ ಹೇಳಿ. ಈ ಮನುಷ್ಯನ ಬಗ್ಗೆ ಒಂದು ಕಾರಣಕ್ಕೆ ಯಾಕೆ ಗೌರವ ಬರುತ್ತೆ ಗೊತ್ತಾ? ಒಂದು ಕಾರಣಕ್ಕೆ ಯಾಕೆ ಗೌರವ ಬರುತ್ತೆ ಅಂತ ಹೇಳಿದ್ರೆ, ನಂಗೆ ರಕ್ಷಣೆ ಕೊಟ್ಟರೆ ಹೆಸರು ಬಹಿರಂಗಪಡಿಸ್ತೀನಿ ಅಂತ ಒಂದು ಕಡೆ ಹೇಳಿದ್ದಾನೆ. ಅಟ್ the same time ಅಕಸ್ಮಾತ್ ನನ್ನನ್ನು ಮುಗಿಸೇ ಬಿಟ್ರು ಅಂತ ಅಂದ್ಕೊಳ್ಳಿ ಸ್ವಾಮಿ, ನನ್ನ ಅಕಸ್ಮಾತ್ ಕೊಂದೇ ಬಿಟ್ಟಿರು ಅಂತ ಅಂದ್ಕೊಂಡ್ರು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯಾಧಾರಗಳು, ಸ್ಥಳಗಳು ಏನೆಲ್ಲ ಇದೆಯೋ ಎಲ್ಲ ಮಾಹಿತಿಯನ್ನು ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಕೆ ವಿ ಧನಂಜಯ ಸರ್ಗೆ ನಾನು ಕೊಟ್ಟಿದ್ದೀನಿ ಅಂತ ಅವನ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅಕಸ್ಮಾತ್ ಈ ವ್ಯಕ್ತಿಯನ್ನು ಮುಗಿಸಿದ್ರು ಕೂಡ ಹಿರಿಯ ಅಡ್ವೊಕೇಟ್ ಇದ್ದಾರಲ್ಲ ಧನಂಜಯ ಅವರು, ಅವ್ರ ಬಳಿಯಲ್ಲಿ ಇವೆಲ್ಲ ಮಾಹಿತಿ.